ಬೈಂದೂರು ತಾಲೂಕು ನಾಗೂರು ವ್ಯಾಪ್ತಿಯ ರತ್ನಾಕರ್ ಉಡುಪ ಎಂಬವರ ಬಾವಿಯಲ್ಲಿ ಮೊಸಳೆ ಕಾಣಿಸಿಕೊಂಡಿತ್ತು. ನೆರೆ ನೀರಿನಲ್ಲಿ ಮೊಸಳೆ ಬಂದಿರುವ ಸಾಧ್ಯತೆ ಇದೆ ಎಂದು ಊಹಿಸಲಾಗಿದೆ. ಬೈಂದೂರು ಠಾಣಾಧಿಕಾರಿ ಹಾಗೂ ಆರ್ಎಫ್ಒ ಸ್ಥಳಕ್ಕೆ ಭೇಟಿ ನೀಡಿ ಬಲೆ ಹಾಕಿ ಮೊಸಳೆಯನ್ನ ಹಿಡಿಯಲು ಪ್ರಯತ್ನಿಸಿದ್ದಾರೆ. ಬೋನು ಇಳಿಸಿ ಕೋಳಿ ಮಾಂಸ ಹಾಕಿ ಮೊಸಳೆಯನ್ನ ಹಿಡಿಯಲು ಪ್ರಯತ್ನ ನಡೆದಿದೆ. ಬೈಂದೂರು ತಹಶೀಲ್ದಾರ್ ಪ್ರದೀಪ್ ರವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನದಿಯ ನೀರಿನ ರಭಸಕ್ಕೆ ದಡಕ್ಕೆ ಸೇರಿ ಸ್ಥಳೀಯ ಬಾವಿಯಲ್ಲಿ ಪ್ರತ್ಯಕ್ಷವಾಗಿದೆ ಎಂದು ಹೇಳಲಾಗಿದೆ. ಎರಡು ಬಾರಿ ಬೋನಿಗೆ ಬಂದು ಕೋಳಿಯನ್ನ ತಿನ್ನದೆ ಹೋದ ಮೊಸಳೆ. ಎರಡನೇ ದಿನದ ಕಾರ್ಯಾಚರಣೆಯಲ್ಲಿ ಮೊಸಳೆ ಸಿಕ್ಕಿಬಿದ್ದಿದೆ. ಮೊಸಳೆ ಹಿಡಿಯುವಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಿದ ಸ್ಥಳೀಯ ಮೀನುಗಾರರ ತಂಡ ಮೊಸಳೆಯನ್ನ ಆರೋಗ್ಯ ತಪಾಸಣೆ ನಡೆಸಿ ಸುರಕ್ಷಿತ ಸ್ಥಳಕ್ಕೆ ಅಧಿಕಾರಿಗಳು ರವಾನಿಸಿದ್ದಾರೆ.